ನ್ಯಾಯಾಲಯದಲ್ಲಿ ನಡೆದದ್ದು ಏನು ಅಂತ ಹೇಳಿದ್ರೆ, ಬಹಳಷ್ಟು ಇದು ರಾಷ್ಟ್ರೀಯ ಮಟ್ಟದಲ್ಲಿ ಒಂದು ಖ್ಯಾತಿಯನ್ನು ಪಡೆದಂತಹ ಒಂದು ಕೇಸ್. ಹಾಗಿರುವಾಗ ಏನಾಯ್ತು ಅಂತ ಹೇಳಿದ್ರೆ, ಇವತ್ತು ಬೆಂಗಳೂರಿನ ವಕೀಲರು ಬರ್ತಾರೆ, ಹಿರಿಯ ವಕೀಲರೊಬ್ರು ಬೆಳಿಗ್ಗೆ ಪಾಸ್ ಓವರ್ ಮಾಡಿಸ್ತಾರೆ, ಏನೊಂದು ಅರ್ಜಿ ಹಾಕ್ತಾರೆ, ಮಧ್ಯಾಹ್ನ ಮತ್ತೆ ಬರ್ತಾರೆ, ಅದನ್ನು ಹಿಂದಕ್ಕೆ ತಗೊಳ್ತಾರೆ. ಯಾವುದೇ ಒಂದು ಪ್ರತಿಕ್ರಿಯೆ ಇಲ್ಲದೆ ಆ ಅರ್ಜಿಯನ್ನು ಅವರು ಹಿಂದಕ್ಕೆ ತಗೊಳ್ತಾರೆ. ಯಾಕೆ ಏನು ಅಂತ ಹೇಳೋದನ್ನು ಕೋರ್ಟ್ಗೆ ಯಾವುದೇ ರೀತಿಯಲ್ಲಿ ಅವರು ಅದನ್ನು ವಿವರಣೆ ಕೊಡುವುದಿಲ್ಲ. ಹಾಗಾಗಿ ಯಾವುದೇ ರೀತಿಯ ಪ್ರತಿಕ್ರಿಯೆ ಅದರಿಂದ ಬಂದಿರುವುದಿಲ್ಲ. ಆದ್ರೆ ಏನು SIT ಅವರು 215ನಲ್ಲಿ ಭಾರತೀಯ ದಂಡ ಸಂಹಿತೆಯಲ್ಲಿ ಹಾಕಿದ್ರು, ಅದು ಇವತ್ತು ಏನಾಗಿದೆ ಅಂತ ಹೇಳಿದ್ರೆ 23/1ಕ್ಕೆ ಅವರ ಫೈನಲ್ ರಿಪೋರ್ಟ್ಗೆ ಹಾಕಿದ್ದಾರೆ. ಅಲ್ಲಿ ತನಕ ಅದರ ಮೇಲೆ ಯಾವುದೇ ಆದೇಶ ಮಾಡ್ಲಿಕ್ಕೆ ಬರುವುದಿಲ್ಲ ಅಂತ ಹೇಳೋದನ್ನು ಕೋರ್ಟ್ ಇವತ್ತು ಹೇಳಿದೆ. ಯಾವ ವಿಚಾರ ಅಂತ ಹೇಳಿ ಗೊತ್ತಿಲ್ಲ, ಏನೊಂದು ಹಾಕಿದ್ರು, ಅದು ಆಫೀಸ್ ಕಾಪಿ ಅಂತ ಹಿಂದಕ್ಕೆ ತಗೊಂಡ್ರು, ಬೈ ಮಿಸ್ಟೇಕ್ ಹಾಕಿದ್ರು ಅಂತ ಹೇಳಿದ್ರು. ಆಮೇಲೆ ಅದನ್ನು ಹಿಂದಕ್ಕೆ ತಗೊಂಡ್ರು. ಯಾಕೆ ಹಾಕಿದ್ರು, ಯಾಕೆ ತಗೊಂಡ್ರು ಅಂತ ಹೇಳೋದನ್ನು ಯಾವುದೇ ರೀತಿಯಲ್ಲಿ ಕೊಡ್ಲಿಲ್ಲ. ಮತ್ತೆ ಒಟ್ಟಾರೆಯಾಗಿ ಅಲ್ಲಿ ಏನು ಅಂತ ಹೇಳಿದ್ರೆ, ಯಾರ್ದು ವಕಾಲತ್ತಿದೆ ಯಾರ್ದು ಇಲ್ಲ ಅಂತ ಹೇಳುದು ಗೊತ್ತಾಗ್ತಿಲ್ಲ ಕೋರ್ಟ್ಗೆ. ಎಲ್ಲರೂ ಬಂದು ಮಾತಾಡೋರೇ ಆಗಿದೆ. ಹಾಗಾಗಿ ಆ ವಕಾಲತ್ತು ಇದ್ದವರು ಮಾತಾಡೋದು, ವಕಾಲತ್ತು ಇಲ್ಲದವರು ಮಾತಾಡೋದು, ಇಂಥದ್ದೆಲ್ಲ ಪರಿಸ್ಥಿತಿ ಆಗುವ ಒಂದು ರೀತಿಯ ಗೊಂದಲದ ವಾತಾವರಣ ಕೋರ್ಟ್ನಲ್ಲಿ ಉಂಟಾಗುವಾಗೆ ಆಗಿದೆ. ಆದ್ರೂ ಒಂದು ರೀತಿಯಲ್ಲಿ ಒಳ್ಳೆಯ ಫಲಿತಾಂಶ ಬಂದಿದೆ ಅಂತ ಹೇಳ್ಬೋದು. ಯಾಕೆಂತ ಹೇಳಿದ್ರೆ ಸದ್ಯ SIT ಅವರು ಆದಷ್ಟು ಬೇಗ ಇದನ್ನು ಕನ್ಕ್ಲೂಡ್ ಮಾಡಿ ಫೈನಲ್ ರಿಪೋರ್ಟ್ ಹಾಕಬೇಕು ಅಂತ ಹೇಳುವುದನ್ನು ನ್ಯಾಯಾಲಯ ಆದೇಶ ಮಾಡಿದಾಗೆ ಅಲ್ಲದಿದ್ರು ಕೂಡ ಒಂದು ರೀತಿಯಲ್ಲಿ ಅವರಿಗೆ ಸೂಚನೆಯನ್ನು ಕೊಟ್ಟಾಗೆ ಆಗಿದೆ.
ಏನಾಯ್ತು ಆ ಬೆಳವಣಿಗೆ?
ನೋಡಿ, ಅದಕ್ಕೆ ಫರ್ದರ್ ಹಿಯರಿಂಗಿಗೆ ಮೊನ್ನೆ ತಗೊಂಡದ್ದಂತ ನಾವು ಅದರ ಬಲ್ಲಿ ವಿಕ್ಟಿಮ್ಗಳು ಅಂತ ಹೇಳುವುದನ್ನು ಕ್ಷೇತ್ರದ ಪರವಾಗಿ ಅರ್ಜಿಯನ್ನು ಹಾಕಿರುವಂಥದ್ದು. ಅದು ಎಲ್ಲವೂ ಮಾಡಬೇಕಾ ಬೇಡ ಅಂತ ಹೇಳೋ ದೃಷ್ಟಿಯಿಂದ ಹಿಯರಿಂಗ್ ಇದೆ. ಫರ್ದರ್ ಹಿಯರಿಂಗಿಗೆ ಅದೇ ದಿನ 23/1ಕ್ಕೆ ಫರ್ದರ್ ಹಿಯರಿಂಗಿಗೆ ಹೋಗಿದೆ. ಅದಕ್ಕೆ ನಮ್ಮ ಹಿರಿಯ 14ಗೆ ಹೋಗಿದೆ, 14/1ಕ್ಕೆ ಹೋಗಿದೆ. ಅದರ ಬಗ್ಗೆ ಹಿಯರಿಂಗ್ ಆಗಬೇಕು. ಅದರ ಮೇಂಟೈನಬಿಲಿಟಿಯ ಬಗ್ಗೆ, ಅದು ಅರ್ಜಿ ಹೇಗೆ ಇದೆ ಎಂಬುದರ ಬಗ್ಗೆ ಕೋರ್ಟು ಹಿಯರಿಂಗ್ ತಗೊಳ್ತೆ, ಅದರ ಮೇಲೆ ಆದೇಶ ಆಗ್ತದೆ. ಇಲ್ಲ, ಅವರ ಅಬ್ಜೆಕ್ಷನ್ APP ಅವರು ಓರಲಿ ಆಗಿ ಮೊನ್ನೆ ಇದ್ದಂತ APP ಅವರು ಚಾರ್ಜ್ ಇದ್ದವರು ನಮ್ಮದು ಅಬ್ಜೆಕ್ಷನ್ ಇಲ್ಲ ಅಂತ ಹೇಳಿದ್ದಾರೆ. ಬಟ್ ಇವತ್ತು ರೆಗ್ಯುಲರ್ ಇರುವಂತ APP ಅವರು ಬಂದಿದ್ದಾರೆ. ಅವರು ಏನ್ ಹೇಳ್ತಿದ್ದಾರೆ ಅಂತ ಹೇಳಿದ್ರೆ, ನಮಗೆ ಅವರು ಹಿಯರಿಂಗ್ ಆದ ಮೇಲೆ ಏನು ಅವರದ್ದು ಗ್ರೀವೆನ್ಸ್ ಅಂತ ಹೇಳಿ ನೋಡ್ಕೊಂಡು ನಾವು ಹಾಕ್ತೇವೆ ಅಂತ ಹೇಳೋದನ್ನು ಅವ್ರು ಹೇಳಿದ್ದಾರೆ. ಅಂದ್ರೆ ನಾವು ಬಹಳಷ್ಟು ನೊಂದವರು, ಅದರಲ್ಲಿ ನಮ್ಮ ಬಗ್ಗೆ ಆರೋಪವನ್ನು ಮಾಡಿರುವಂತದ್ದು, ಕ್ಷೇತ್ರದ ಬಗ್ಗೆ ಆರೋಪ ಮಾಡಿರುವಂತದ್ದು, ಕ್ಷೇತ್ರವನ್ನು ಇಡೀ ರೀತಿಯಲ್ಲಿ ಬೇಡ ಬೇಡದ ರೀತಿಯಲ್ಲಿ ತಂದಿದ್ದಾರೆ. ಹಾಗಾಗಿ ನಮಗೆ ಒಂದು ಅವಕಾಶ ಕೊಡ್ಬೇಕು ಅದರಲ್ಲಿ ಹಿಯರಿಂಗ್ ಮಾಡ್ಲಿಕ್ಕೆ. ನಾವು ಏನು ಅಂತ ಹೇಳೋದನ್ನು ನಾವು ತೋರಿಸಿಕೊಡ್ತೇವೆ ಅಂತ ಹೇಳುವಂಥದ್ದು ಅರ್ಜಿ ನಮ್ದು ಅಷ್ಟೇ. ನಾನು ಕೇಶಗೌಡ ಅಂತ ಹೇಳಿ. ರಿಪೋರ್ಟು 23/1ಕ್ಕೆ ಫರ್ದರ್ ರಿಪೋರ್ಟ್ಗೆ ಅಂತ ಹೇಳಿ ಕೊಟ್ಟಿದ್ದಾರೆ. ಬಹುಶಃ ಅದರ ಮೊದಲು SIT ಅವರು ಫೈನಲ್ ರಿಪೋರ್ಟ್ ಅನ್ನು ಹಾಕಲೂಬಹುದು ಅಥವಾ ಅವರು ಅದಕ್ಕೆ ಸಮಯವನ್ನು ತಗೊಳ್ಳಬಹುದು. ಆದ್ರೆ ಅವರ ಅರ್ಜಿ ಏನಿದೆ ಈಗ 215ರಲ್ಲಿ ಅವರು ಕೇಳಿದ್ದಾರೆ, ಆ ಅರ್ಜಿಯನ್ನು ಇವತ್ತು ಯಾವುದೇ ರೀತಿಯಲ್ಲಿ ಅದನ್ನು ನಾವು ಆದೇಶ ಮಾಡ್ಲಿಕ್ಕೆ ಬರುದಿಲ್ಲ ಅಂತ ಹೇಳುದು ಅಷ್ಟೇ ಕೋರ್ಟ್ ಹೇಳುವಂತದ್ದು. ಅದನ್ನು ರಿಜೆಕ್ಟ್ ಮಾಡಲಿಲ್ಲ ಅಥವಾ ಅದರ ಮೇಲೆ ಆದೇಶವೂ ಮಾಡಲಿಲ್ಲ. ಅದನ್ನು ನಾವೀಗ ಎಂಟರ್ಟೈನ್ ಮಾಡ್ಲಿಕ್ಕೆ ಬರುದಿಲ್ಲ, ಈ ಸ್ಟೇಜ್ ನಲ್ಲಿ ಬರುದಿಲ್ಲ ಅಂತ ಹೇಳುವುದನ್ನು ಕೋರ್ಟ್ ಹೇಳಿದೆ, ನ್ಯಾಯಾಲಯ ಹೇಳಿದೆ.
ಅಲ್ಲ, ಇಲ್ಲ, ಅದರ ಬಗ್ಗೆ ಯಾವುದೇ ರೀತಿಯ ಗೈಡ್ಲೈನ್ಸ್ ಕೊಡಲಿಲ್ಲ. ಅಂತಿಮ ವರದಿಯನ್ನು ಅಂದ್ರೆ 23ರವರೆಗೆ ಅಂತಿಮ ವರದಿಗೆ ಎವೈಟ್ ಫೈನಲ್ ರಿಪೋರ್ಟ್ ಅಂತ ಹೇಳಿ ಹಾಕಿದ್ದಾರೆ. ಅಂತಿಮ ವರದಿ ಬಂದ್ರೆ ಮತ್ತೆ ಏನು ಅಂತೇಳಿ SIT ಅದನ್ನು ಹೌದು ಕೊಡ್ಬೇಕು ಅಂತಲ್ಲ, ಎವೈಟ್ ಫೈನಲ್ ರಿಪೋರ್ಟ್ ಒಂದು ವೇಳೆ ಹಾಕಿದ್ರು ಹಾಕ್ಬೋದು, ಹಾಕದೇ ಇರ್ಬೋದು. ಅವರು ಅವಕಾಶ ಕೊಟ್ಟಿದ್ದಾರೆ ಅವರಿಗೆ 23/1ಕ್ಕೆ. ಇಲ್ಲ, ಯಾವುದೇ ರೀತಿಯ ನ್ಯಾಯಾಲಯ ಆದೇಶ ಮಾಡಲಿಕ್ಕೆ ಬರುವುದಿಲ್ಲ ಅದರಲ್ಲಿ. ಅಂತಿಮ ವರದಿ ಕೊಟ್ಟ ಮೇಲೆ ಏನು ಅಂತ ಹೇಳುದನ್ನು ಅಲ್ಲಿ. ಅಲ್ಲ ಅಲ್ಲ, ಅದು ಕೋರ್ಟ್ ಯಾವುದೇ ರೀತಿಯಲ್ಲಿ ಡೈರೆಕ್ಷನ್ ಕೊಡ್ಲಿಕ್ಕೆ ಬರುದಿಲ್ಲ. ಯಾಕೆಂತ ಹೇಳಿದ್ರೆ ಇದೊಂದು ವಿಶೇಷ ತನಿಖಾ ತಂಡ ಆದ ಕಾರಣ ಯಾವುದೇ ರೀತಿಯ ಡೈರೆಕ್ಷನ್ ಕೋರ್ಟ್ ಕೊಡ್ಲಿಕ್ಕೆ ಬರುದಿಲ್ಲ. ಮತ್ತೆ ಇದರಲ್ಲಿ ಕೋರ್ಟ್ ಇಂಟರ್ಫಿಯರ್ ಆಗ್ಲಿಕ್ಕೆ ಆಗುದಿಲ್ಲ. ಏನಿದ್ರು ಕೂಡ SIT ಅವರು ಇದನ್ನು ಕನ್ಕ್ಲೂಡ್ ಮಾಡ್ಬೇಕು ಅದಕ್ಕೆ ಮೊದಲು ಅಂತ ಹೇಳುವಂತ, ಆದಷ್ಟು ಬೇಗ ಕೊಡಿ ಅಂತ ಹೇಳುವಂತ ಒಂದು ಸೂಚನೆ ಅಷ್ಟೇ. ಅಂದ್ರೆ ನೀವು ಮಾಡ್ಲೇಬೇಕು ಅಂತ ಹೇಳುವಂತ ಆದೇಶ ಅಲ್ಲ, ಕೊಡಿ ಅಂತ ಹೇಳುವಂಥದ್ದು. ಯಾಕಂದ್ರೆ ಅವರೇ ಅರ್ಜಿ ಹಾಕಿರುವಂತದ್ದು. ಹಾಗಾಗಿ ನೀವು ಅದನ್ನು ಮಾಡಿ ಕೊಡಿ, ಫೈನಲ್ ರಿಪೋರ್ಟ್ ಅನ್ನು ನಮಗೆ ಕೊಡಿ ಅಂತ ಹೇಳುವುದನ್ನು ಅದ್ರ ಮೇಲೆ ನಾವು ಏನು ಅಂತೇಳಿ ಹೇಳ್ತೇವೆ. ಆಮೇಲೆ ಅರ್ಜಿಯನ್ನು ಕನ್ಸಿಡರ್ ಮಾಡ್ತೇವೆ ಅಂತ ಹೇಳಿ ಇರುವಂತದ್ದು.